ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಎಲ್ಲರಿಗೂ ನಮಸ್ತೆ. Navya deviprasad YouTube ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನು ಪರಿಸರದ ಕುರಿತಾಗಿ ಒಂದು ಕವನವನ್ನು ಬರೆದಿದ್ದೇನೆ. ಆ ಕವನವನ್ನು ಈಗ ವಾಚನ ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಪರಿಸರ. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಹಸಿರ ಮಡಿಲು ಭುವಿಯ ತೊಟ್ಟಿಲು ಕಂಗೊಳಿಸುತ್ತಿದೆ ಸುಂದರ ಹೂವುಗಳು. ಹಸಿರ ಮಡಿಲು ಭುವಿಯ ತೊಟ್ಟಿಲು ಕಂಗೊಳಿಸುತ್ತಿದೆ ಸುಂದರ ಹೂವುಗಳು. ಪ್ರಕೃತಿಯನ್ನು ತಾಯಿ ಎಂದು ಪೂಜಿಸೋಣ, ಮಗುವಿನಂತೆ ಪ್ರೀತಿಯಿಂದ ಕಾಳಜಿಯಿಂದ ಪೋಷಿಸೋಣ. ಪ್ರಕೃತಿಯನ್ನು ತಾಯಿ ಎಂದು ಪೂಜಿಸೋಣ, ಮಗುವಿನಂತೆ ಪ್ರೀತಿಯಿಂದ ಕಾಳಜಿಯಿಂದ ಪೋಷಿಸೋಣ. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಬೆಳೆಸಿದರೆ ನಾವು ಪ್ರಕೃತಿಯ ಹಸಿರು, ಉಳಿಯಬಹುದು ನಮ್ಮಯ ಉಸಿರು. ಬೆಳೆಸಿದರೆ ನಾವು ಪ್ರಕೃತಿಯ ಹಸಿರು, ಉಳಿಯಬಹುದು ನಮ್ಮಯ ಉಸಿರು. ಬೇಕಲ್ಲವೇ ನಮಗೆಲ್ಲರಿಗೂ ಆಹಾರ ನೀರು, ಮತ್ಯಾಕೆ ನಮಗಿಲ್ಲ ಸ್ವಲ್ಪವೂ ಮಾನವೀಯತೆಯ ಬೇರು. ಬೇಕಲ್ಲವೇ ನಮಗೆಲ್ಲರಿಗೂ ಆಹಾರ ನೀರು, ಮತ್ಯಾಕೆ ನಮಗಿಲ್ಲ ಸ್ವಲ್ಪವೂ ಮಾನವೀಯತೆಯ ಬೇರು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು.
ಕಾಳಜಿ ಇಲ್ಲದೆ ಬಳಸಿದೆವು ಪರಿಸರವ ಅಂದು, ಬದುಕನ್ನೇ ಕಸಿದುಕೊಳ್ಳುವುದು ಒಮ್ಮೊಮ್ಮೆ ಇಂದು. ಕಾಳಜಿ ಇಲ್ಲದೆ ಬಳಸಿದೆವು ಪರಿಸರವ ಅಂದು, ಬದುಕನ್ನೇ ಕಸಿದುಕೊಳ್ಳುವುದು ಒಮ್ಮೊಮ್ಮೆ ಇಂದು. ಹೀಗೆ ನಡೆದು ಹೋದರೆ ಮುಂದು ತಪ್ಪಬಹುದೇ ಮನುಷ್ಯರಿಗೆ ಕುಂದು. ಹೀಗೆ ನಡೆದು ಹೋದರೆ ಮುಂದು ತಪ್ಪಬಹುದೇ ಮನುಷ್ಯರಿಗೆ ಕುಂದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿದು ಕಟ್ಟಬೇಡ ನಿನ್ನ ಅರಮನೆ, ಸೇರಬೇಕಾದಿತ್ತು ನೀನು ಸೆರಮನೆ. ಕಾಡ ಕಡಿದು ಕಟ್ಟಬೇಡ ನಿನ್ನ ಅರಮನೆ, ಸೇರಬೇಕಾದಿತ್ತು ನೀನು ಸೆರಮನೆ. ಪರಿಸರದ ಕಾಳಜಿ ನಮ್ಮೆಲ್ಲರ ಹೊಣೆ, ಮಾಡಬೇಕು ನಾವು ಅದರ ಸಂರಕ್ಷಣೆ. ಪರಿಸರದ ಕಾಳಜಿ ನಮ್ಮೆಲ್ಲರ ಹೊಣೆ, ಮಾಡಬೇಕು ನಾವು ಅದರ ಸಂರಕ್ಷಣೆ. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಪರಿಸರವು ಮಾಡುತ್ತಿತ್ತು ನಮ್ಮನ್ನು ಕಾಳಜಿ, ನಾವು ತೋರಿಸಲೇ ಇಲ್ಲ ಯಾವ ಮುಲಾಜಿ. ಪರಿಸರವು ಮಾಡುತ್ತಿತ್ತು ನಮ್ಮನ್ನು ಕಾಳಜಿ, ನಾವು ತೋರಿಸಲೇ ಇಲ್ಲ ಯಾವ ಮುಲಾಜಿ. ಮತ್ತೆ ಮಾಡಿಕೊಳ್ಳುವುದೇ ಪರಿಸರವು ನಮ್ಮಲ್ಲಿ ರಾಜಿ. ಮತ್ತೆ ಮಾಡಿಕೊಳ್ಳುವುದೇ ಪರಿಸರವು ನಮ್ಮಲ್ಲಿ ರಾಜಿ. ಮಾಡೋಣ ನಾವೆಲ್ಲ ಪರಿಸರವನ್ನು ನಿತ್ಯ ನಿರಂತರದ ಕಾಳಜಿ. ಮತ್ತೆ ಮಾಡಿಕೊಳ್ಳುವುದೇ ಪರಿಸರವು ನಮ್ಮಲ್ಲಿ ರಾಜಿ. ಮಾಡೋಣ ನಾವೆಲ್ಲ ಪರಿಸರದಲ್ಲಿ ನಿತ್ಯ ನಿರಂತರದ ಕಾಳಜಿ. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಈ ದಿನ ಜೂನ್ 5 ವಿಶ್ವ ಪರಿಸರ ದಿನವೂ ಹೌದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಕಾಡ ಕಡಿಯದಿರೋಣ ಎಂದು, ಕಡಿದರೆ ಬದುಕನ್ನೇ ಕಸಿದುಕೊಳ್ಳುವುದು ಮುಂದು. ಧನ್ಯವಾದಗಳು. ನನ್ನ ಕವನ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. ಬಾಯ್ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ ಬಾಯ್ ಬಾಯ್ ಹೇಳಿ.